ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿ.
ಇವತ್ತು ವಿಶ್ವ ಮಾನವ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಶೋಷಿತ ಸಮುದಾಯಗಳ ಮಹಾನ ವ್ಯಕ್ತಿಯಾದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಹೋ, ಮಹಾರಾಷ್ಟ್ರದ ಮಾಹೋ ಅನ್ನೋ ಗ್ರಾಮದಲ್ಲಿ ಇವತ್ತು ಜ ಇವತ್ತು ಜನನವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕರ ಜಯಂತಿಯ ಇಡೀ ಸಮಸ್ತ ಜನತೆಗೆ ಶುಭಾಶಯಗಳನ್ನು ತಿಳಿಸಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಶ್ವ ಮಾನವನ ಅನ್ನೋ ಒಂದು ರೀತಿಯಾಗಿ ಇವತ್ತು ಭಾರತದಾದ್ಯಂತ, ಇವತ್ತು ದೇಶದಾದ್ಯಂತ, ವಿಶ್ವದಾದ್ಯಂತ ಸಹ ಇವತ್ತು ನಾನಾ ದೇಶಗಳಲ್ಲಿ, ನಾನಾ ರಾಜ್ಯಗಳಲ್ಲಿ, ವಿಶ್ವದಾದ್ಯಂತ ಇವತ್ತು ಬಾಬಾ ಸಾಹೇಬರನ್ನ ನೆನೆತಕ್ಕಂತ ಒಂದು ಕೆಲಸ ಇವತ್ತು ವಿಶ್ವದಲ್ಲಿ ಮಾಡ್ತಾ ಇದ್ದಾರೆ. ಅವರು ಮಾಡಿದಂತ ಒಂದು ಕಾರ್ಯಗಳು, ಅವರು ಬರೆದಂತ ಒಂದು ಸಂವಿಧಾನ, ಅವರು ಇಡೀ ವಿಶ್ವದಲ್ಲಿ ಸಂವಿಧಾನನ ಒಂದು ಎಲ್ಲಾ ಸಂವಿಧಾನಗಳನ್ನ ಒಂದು ವಿದ್ಯಾಭ್ಯಾಸ ಮಾಡಿ ಆ ನಂತರ ಭಾರತದ ಸಂವಿಧಾನನ ಬರೆದಂತ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಮಹಿಳೆಯರಿಗಿರ್ಬೋದು, ಇವತ್ತು ಆರ್ ಬಿ ಐ ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಇವತ್ತು ಶಾಸಕಾಂಗ, ಇವತ್ತು ಲೋಕಸಭೆ ನಡೀತಕ್ಕಂಥದ್ದು, ಇವತ್ತು ರಾಜ್ಯಸಭೆ ಆಗ್ಲಿ, ಯಾವುದೇ ಗ್ರಾಮ ಪಂಚಾಯತಿಯಿಂದ ಹಿಡಿದು ಲೋಕಸಭೆವರೆಗೂ ಇವತ್ತು ಶಾಸನಗಳನ್ನು ಮಾಡಿಕೊಟ್ಟಂತ ಕೀರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಸಲ್ತದ. ಇಂಥ ಮಹಾನ್ ವ್ಯಕ್ತಿ ಈ ಈ ಭಾರತ ದೇಶದಲ್ಲೇ ಹುಟ್ಟದ ಇದ್ದಿದ್ರೆ ಶೋಷಿತ ಸಮಾಜಗಳು ಇವತ್ತು ನಾಯಿ ನರಿಗಳಿಗಿಂತಲೂ ಕಡೆ ಆಗ್ತಾ ಇತ್ತು ಅನ್ನೋ ಮಾತನ್ನ ನಾನಿವತ್ತು ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ವಿದ್ಯಾಭ್ಯಾಸ ಮಾಡಿದಂತ ಮಹಾನ್ ನಾಯಕರು ಅವ್ರು ನಮಗ್ ಸ್ವತಂತ್ರ ತಗೊಂಬಂದ್ ಕೊಟ್ಟಿದ್ರೆ, ಅವ್ರು ಯಾವಾಗ್ಲೂನು ಸಹ ಅವ್ರು ನಮ್ಮ ಒಂದು ಅಮರವಾಗಿಯೇ ಇರ್ತಾರ. ಅವರು ಈ ಸಾ ಯಾವಾಗ್ಲೂ ಜಯಂತಿಗಳು ನಾವು ಮಾಡ್ತಾ ಇರ್ತೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಅವ್ರಿಗೆ ಸಾವಿಲ್ಲ, ಅವ್ರು ಯಾವಾಗ್ಲೂನು ಮತ್ತೆ ಮತ್ತೆ ವರ್ಷ ವರ್ಷನು ಹುಟ್ಟುತ್ತಾನೆ ಇರ್ತಾರ. ಎಷ್ಟೋ ವಿದ್ಯಾಭ್ಯಾಸ ಮಾಡಿದಂತ ಮಹಾನ್ ನಾಯಕರು ಇವತ್ತು ಇವತ್ತು ನಮ್ಮನ್ನ ಅಗಲಿದ್ರು ಸಹ ಅವರು ಮತ್ತೆ ನಮ್ಮಲ್ಲಿ ಇದ್ದಾರೆ ಅನ್ನೋದನ್ನ ನಾನು ಇವತ್ತು ಹೇಳ್ತಾ ನನ್ನ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ರಿಗೂ ಒಂದ್ಸಿ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ನಮ್ಮ ದೇವರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರ ಜನ್ಮದಿನೋತ್ಸವದ ಶುಭಾಶಯಗಳು ಎಲ್ಲರಿಗೂ. ವಿಶೇಷವಾಗಿ ಹೇಳೋದಾದ್ರೆ, ಶನಿ ಶುಕ್ರ ಶುಕ್ರವಾರ ರಾತ್ರಿ ನನ್ನ ಬಂಧುಗಳು ಎಲ್ಲರೂ ಕೆಲವರು ಫೋನ್ ಮಾಡಿದರು.
ಅಣ್ಣ ಸ್ವಲ್ಪ ಕ್ರಿಟಿಕಲ್ ಆಗಿದೆ ಕಾರ್ಯಕ್ರಮ ಮಾಡೋದಕ್ಕೆ, ಯಾಕಪ್ಪ ಅಂದ್ರಿ. ಇದೆ ಅಂದ್ರು. ಸರಿ, ನಾನೇನ್ ಮಾಡ್ಬೇಕು ಅಂದೆ. ನೀವು ಅಂಬೇಡ್ಕರ್ ಭವನ್ಗೆ ಹತ್ತುವರೆ ಗಂಟೆಗೆ ಶನಿವಾರ ಬೆಳಗ್ಗೆ ಬರ್ಬೇಕು ಅಂದ್ರು. ನಾನು ಬರೋದಕ್ಕೆ ರೆಡಿಯಾಗಿದ್ದೀನಿ ಅಂದೆ. ಆರೋಗ್ಯ ಸರಿಯಾಗಿದೆ, ಎಲ್ಲ ಈ ಕಾರ್ಯಕ್ರಮದ ವಿಷಯದಲ್ಲಿ ಎಲ್ಲ ಸಿದ್ಧತೆ ಆಗಿದ್ದೀನಿ ಅಂದ್ರೆ. ನಾವು ಹೋದ್ರಿ, ಎರಡು ಸುತ್ತು ಮೂರ್ ಸುತ್ತು ನಾವು ನಮ್ಮ ಕುಲಬಾಂಧವರು ಎಲ್ಲಾನು ಚರ್ಚೆ ಮಾಡಿದ್ರಿ. ಎಲ್ಲಾ ಚರ್ಚೆ ಆಗಾಗ ಅಷ್ಟೊತ್ಕ ಒಂದು ಮೂರು ಮೂರುವರೆ ಗಂಟೆ ಆಯ್ತು. ಈ ಕ್ಷೇತ್ರದ ಶಾಸಕರನ್ನ ಇಲ್ಲಿದ್ದಾರೆ ತಾಲೂಕ್ ಆಫೀಸ್ನಲ್ಲಿ ಆಡಳಿತ ಮಂಡಳಿ ಇದೆ, ಅವ್ರನ್ನ ಭೇಟಿ ಮಾಡ್ಬೇಕು ಅಂದ್ರು. ನಾವು ಫೋನ್ ಮಾಡಿದಾಗ ಅವ್ರು ದಯವಿಟ್ಟು ನೀವು ಒಂದು ಹತ್ತು ಐದಾರು ಜನ ಇಲ್ಲಿ ಬನ್ನಿ ಮಾತಾಡಿ, ಅದ ಅದಾದ ನಂತರ ನಿಮ್ಮ ಜನ ಎಲ್ಲಿದ್ದಾರೆ, ನೀವ್ ಎಲ್ಲಿ ಕರಿತೀರಿ ಬರ್ತೀರಿ ಅಂತ ಹೇಳಿದ್ರು. ಅದೇ ಪ್ರಕಾರವಾಗಿ ನಾವು ಬಂದ್ರೆ ಆ ಇಲ್ಲಿ ತಾಲೂಕ್ ಕಚೇರಿಗೆ ಮಾತಾಡಿದ್ರಿ. ನಮ್ಮ ಬೇಡಿಕೆ ಏನು ಅಂತ ಕೇಳಿದ್ರು. ನಮ್ಮ ಬೇಡಿಕೆ ಒಂದೇ, Baba Saheb doctor B R Ambedkar ಅವರ ಜನ್ಮ ದಿನಾಚರಣೆ ಹದ್ನಾಲ್ಕನೇ ತಾರೀಕು ಏನಿದೆ ಅದನ್ನೇ ಆಚರಣೆ ಮಾಡಬೇಕು, ಬೇರೆ ಯಾರ್ದನ್ನು ಬೆರೆಸಬಾರ್ದು ಅದರಲ್ಲಿ. ಅದು ನಮ್ಮ ಬೇಡಿಕೆ. ಕಳೆದ ಹತ್ತು ವರ್ಷದಿಂದ ನಮ್ಮ ಹೋರಾಟ ಇದೆ, ಅದಕ್ಕೆ ನಮ್ಮ ಅದನ್ನ ನೆರೆಸ್ಕೊಡ್ಬೇಕು ಅಂತ ನಾವು ಕೇಳಿದ್ರಿ. ಅದಕ್ಕೆ ಆಯ್ತು ನಾನು ಒಪ್ಕೊಂಡಿದ್ದೀನಿ ಅಂದ್ರು. ನಮ್ಮ ಜನ ಅಲ್ಲಿ ಇದ್ದಾರೆ ಅಂಬೇಡ್ಕರ್ ಭವನದಲ್ಲಿ, ನೀವು ಬಂದ್ ಮಾತು ಕೊಡಿ ಅಂತಂದ್ರಿ. ತಹಶೀಲ್ದಾರ್ ಅವರು, ಇ ಒ ಅವರು, ಕ್ಷೇತ್ರದ ಶಾಸಕರು ಬಂದ್ರು. ಅಲ್ಲಿ ಬಂದು ಎಲ್ಲ ಮಾತು ಕೊಟ್ರು. ಅದೇ ಪ್ರಕಾರವಾಗಿ ಇಡೀ ತಾಲೂಕಿನ ನಮ್ಮ ಸಂಘಟನೆಯ ಮುಂಚೂಣಿಗಳು ಏನಿದ್ದಾರೆ, ಶ್ರೀನಿವಾಸ್ ಆಗಿರ್ಬೋದು, ಹೆಸರುಗಳು ಹೇಳ್ತಾ ಹೋದ್ರೆ ಎಷ್ಟೋ ಹೋಗ್ತದ, ಎಲ್ಲಾರೂನು ಸೇರಿ ಕಾರ್ಯಕರ್ತರು ಸೇರಿ ಇವತ್ತು ಬಹಳ ವಿಜೃಂಭಣೆಯಿಂದ ಬರೀ ಒಂದು ದಿನದಲ್ಲಿ ಭಾನುವಾರ ಒಂದು ದಿವಸಕ್ಕ ಎಲ್ಲರನ್ನು ಕವರ್ ಮಾಡಿ ಈ ಕಾರ್ಯಕ್ರಮನ ಬಹಳ ಅತ್ಯುತ್ತಮವಾಗಿ ನೆರವೇರಿಸ್ಕೊಟ್ಟಿದ್ದಾರೆ.
ಎಲ್ಲ ಜನ.
ಈ ಕಾರ್ಯಕ್ರಮದ ಪರವಾಗಿ ಎಲ್ರಿಗೂ ನಾನು ಧನ್ಯವಾದಗಳನ್ನ, ಜೈ ಭೀಮ್ನ ನಮನಗಳನ್ನ ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೆದಿದೆ. ಅದಕ್ಕೆ ಮಾಧ್ಯಮದವರಿಗೂ ಸಹ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಅವ್ರ ಹೆಸರು ಹೇಳ್ಬೇಕಂತ.